Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈ ಸ್ಯಾಟರ್ಡೇ ಸ್ಕೂಲ್ಗೆ ಹಾಫ್ ಡೇ ಇದ್ದಿದ್ದರಿಂದ ನಮ್ಮ ಮನೆಯವ್ರ ಅಕ್ಕ ಅಕ್ಕನ ಮಕ್ಕಳೆಲ್ಲ ರಜಕ್ಕೆ ಇಲ್ಲೇ ಬಂದಿದ್ದರು. ಎಲ್ಲೂ ಹೋಗೋಕ್ಕಾಗಿರ್ಲಿಲ್ಲ ಅಂತ ನಾವು ರೆಡಿಯಾಗಿ ಆಫ್ಟರ್ನೂನ್ ಸ್ಕೂಲ್ ಮುಗಿದ ಮೇಲೆ ರಾಮನಾಥಪುರ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಇದು ನಮ್ಮೂರ ಬಸ್ ಸ್ಟ್ಯಾಂಡ್. ರೈಟ್ಗೆ ಶೆಟ್ಟಳ್ಳಿ ರೋಡು ಮತ್ತು ಲೆಫ್ಟ್ಗೆ ಕಟ್ಟಾಯ ರೋಡು. ಬಸ್ ಬರುತ್ತೆ ಅಂತ ಏನು ವೆಯ್ಟ್ ಮಾಡ್ತಾ ಇಲ್ಲ ನಾವು. ಈ ಟೈಮಲ್ಲಿ ಬಸ್ ಬರಲ್ಲ ಆ್ಯಕ್ಚುಲಿ. ಬೆಳಗ್ಗಿಂದ ಸಂಜೆವರೆಗೂ ಬಸ್ಸೇ ಇಲ್ಲ ನಮ್ಮೂರಿಗೆ. ಒಂದು ಆಟೋಗೆ ಫೋನ್ ಮಾಡಿದ್ವಿ, ಕಟ್ಟಾಯದಿಂದ ಆಟೋ ಬರ್ತಾಯಿತ್ತು. That's why ನಾವು ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಮಕ್ಕಳು ಕಿತಾಪತಿ ಮಾಡ್ತಾ ಇರ್ತಾರೆ ಆ್ಯಸ್ ಯೂಶ್ವಲ್. ಅಂತ ಇಂತೂ ಆಟೋ ಬಂತು.
ಆಟೋ ಆಟೋದಲ್ಲಿ ಹೋಗ್ತಿದೀವಿ. ನಮ್ಮ ಇಲ್ಲೊಂದ್ ಕಪಿ ಮಂಗಣ್ಣ ಚಿಕ್ಕ ಕ ಆ ಏನಪ್ಪಾ, ಎಲ್ಲಿಗೆ ಹೋಗ್ತಿದೀವಿ? ಜಾತ್ರೆ. ಜಾತ್ರೆನಾ? ಎಲ್ಲಿಗೆ? ಅಲ್ಲಿಗೆ ಹೋಯ್ತೀವಿ ಜಾತ್ರೆಗ. ಕೂತಿದ್ಯಾ ಚೆನ್ನಾಗಿ?
ನಮ್ಮೂರಿಂದ ಕಟ್ಟಾಯದವರೆಗೂ ಒಂದು ಮೂರು ಕಿಲೋಮೀಟರ್ ಆಗುತ್ತೆ. ಅಲ್ಲಿಗೆ ನಾವು ಆಟೋದಲ್ಲಿ ಬಂದ್ವಿ. ರಾಮನಾಥಪುರಕ್ಕೆ ಹೋಗ್ಬೇಕಂದ್ರೆ ನಾವು ಕಟ್ಟಾಯದಿಂದ ಹೋಗಬೇಕಾಗತ್ತೆ. ಹೋದ ತಕ್ಷಣವೇ ಬಸ್ ಬಂತು. ಕೆಲವೊಂದು ಅರಕಲಗೂಡು ಹೋಗುತ್ತೆ ಇದು ಬಸ್ಸು. ರಾ ಮಡಿಕೇರಿ ಕುಶಾಲನಗರ ಬಸ್ಸು. ಮಡಿಕೇರಿ ಕುಶಾಲನಗರ ಬಸ್ ಅಂದರೆ ಅದು ರಾಮನಾಥ ರಾಮನಾಥಪುರ ಕೊಣನೂರು ಮೇಲೆ ಹೋಗುತ್ತೆ. ನಾವು ಬಂದ ತಕ್ಷಣ ಒಂದು ಎರಡು ನಿಮಿಷನೂ ವೆಯ್ಟ್ ಮಾಡಲಿಲ್ಲ, ಬೇಗ ಬಸ್ ಬಂತು, ಹೋದ್ವಿ. ಬಟ್ ನಮ್ಮೆಲ್ರಿಗೂ ಸೀಟ್ ಸಿಗಲಿಲ್ಲ. ಕೆಲವೊಬ್ರಿಗೆ ಸೀಟ್ ಸಿಕ್ತು. ನಾವೊಂದಿಬ್ಬರು ಗೊರೂರವರೆಗೂ ನಿಂತ್ಕೊಂಡ್ವಿ. ಗೊರೂರಲ್ಲಿ ಸೀಟ್ ಸಿಕ್ತು. ಒಂದು ಒನ್ ಅವರ್ ಜರ್ನಿ ನಾವು ರಾಮನಾಥಪುರಕ್ಕೆ ಬಂದುಬಿಟ್ವಿ. ರಾಮನಾಥಪುರ ಬಸ್ ಸ್ಟ್ಯಾಂಡಿಂದ ದೇವಸ್ಥಾನ ಹತ್ರ ಹೊಳೆ ಇದೆ, ಅಲ್ಲಿಗೆ ಆಟೋದಲ್ಲೇ ಬಂದ್ವಿ. ಸ್ವಲ್ಪ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೆ, ಟೈಮ್ ಆಗುತ್ತೆ ಅಂತ ನಾವು ಆಟೋದಲ್ಲಿ ಬಂದ್ವಿ. ಮನೆಯಿಂದ ನಾವು ಹೊರಟಿದ್ದೆ ಎರಡು ಗಂಟೆ, ಅಲ್ಲಿಗೆ ಹೋಗೋದ್ರೊಳಗೆ ಮೂರು ಗಂಟೆ ಮೂರು ಕಾಲು ಆಗಿತ್ತು. ಮಳೆಗಾಲ ಇನ್ನೂ ಈಗ ತಾನೇ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ರಾಮನಾಥಪುರ ಹೊಳೆ ಅಷ್ಟು ನೀರಿರಲಿಲ್ಲ. ಅಂದರೆ ಒಂದು ಟ್ವೆಂಟಿ ಪರ್ಸೆಂಟು ಟೆನ್ ಪರ್ಸೆಂಟು ಇತ್ತು ಅನಿಸುತ್ತೆ ನೀರು. ನೀರು ಜಾಸ್ತಿ ಹರಿತಾ ಇಲ್ಲದಿರೋ ಕಾರಣ ಹೊಳೆ ಎಲ್ಲ ತುಂಬ ಗಲೀಜಾಗಿತ್ತು. ಬಟ್ಟೆ ಎಲ್ಲ ಅಲ್ಲೇ ಸ್ನಾನ ಮಾಡಿ ಬಿಚ್ಚಿ ಹೋಗ್ತಾರೆ. ಹರಿಯೋ ನೀರು ಸಾಮಾನ್ಯವಾಗಿ ಗಲೀಜಾಗಿರಲ್ಲ, ನೀರು ಕಡಿಮೆ ಇರೋದ್ರಿಂದ ಇಲ್ಲಿ ಗಲೀಜಾಗಿತ್ತು. ಇಲ್ಲಿ ಎಲ್ಲ ಥರ ಪೂಜೆಗಳೆಲ್ಲ ಮಾಡ್ತಾರೆ. ಬೇಡದೇ ಇರೋ ದೇವ್ರದ್ದು ವಿಗ್ರಹಗಳನ್ನೆಲ್ಲ ಇಲ್ಲಿ ತಂದು ಇಟ್ಟೋಗ್ತಾರೆ. ಆ್ಯಕ್ಚುಲಿ ಇದು ಕಾವೇರಿ ನದಿ. ಕಾವೇರಿ ನೀರು ರಾಮನಾಥಪುರದ ಮೇಲೆ ಕೂಡ ಹರಿದೋಗುತ್ತೆ.
ಚೆನ್ನಾಗಿ ಹರಿಯೋ ನೀರು ಸಿಗಬೇಕು ಅಂತ ನಾವು ಹೊಳೆ ಮೇಲೆ ನಡ್ಕೊಂಡು ನಡ್ಕೊಂಡು ಸ್ವಲ್ಪ ದೂರ ಒಂದು ಹಂಡ್ರೆಡ್ ಮೀಟರ್ ಮುಂದೆ ಬಂದ್ವಿ. ಅಲ್ಲಿ ನೀರು ಚೆನ್ನಾಗಿ ಹರಿತಾ ಇತ್ತು. ನೀರು ಚೆನ್ನಾಗಿ ಹರಿತಾ ಇದ್ದರೆ, ನೀರು ಚೆನ್ನಾಗಿ ಹರಿಯೋದ್ರಿಂದ ನೀರು ಗಲೀಜಾಗಿರಲ್ಲ, ಆಟ ಆಡೋಕೆ ಕೂಡ ಚೆನ್ನಾಗಿರುತ್ತೆ. ಹೊಳೆ ಆಗಿರೋದ್ರಿಂದ ಆಳವಾಗಿ ಕೂಡ ಇರಲ್ಲ, ಸೇಫ್ಟಿ ಕೂಡ ಇರುತ್ತೆ. ಕ ಬಂಡೆಗಳು ನೀರಿನ ಕೆಳಗೆ ಅಲ್ಲೇ ಕಲ್ಲು ಕಾಣಿಸ್ತಾ ಇರುತ್ತೆ. ಆಟ ಆಡೋಕೆ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವು ಹೋಗಿದ್ದು ಸಂಜೆ ಆಗಿರೋದ್ರಿಂದ ಬಿಸಿಲು ಅಷ್ಟು ಇರಲಿಲ್ಲ. ತುಂಬ ಬಿಸಿಲಿದ್ರೆ ನೀರಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ಬೋದು. ಬಿಸಿಲು ಸ್ವಲ್ಪ ಕಡಿಮೆ ಇತ್ತು, ಮೋಡ ಇತ್ತು, ವೆದರ್ ಸ್ವಲ್ಪ ಕೋಲ್ಡ್ ಅಂತ ಹೇಳ್ಬೋದು. ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡಿದ್ವಿ. ನಮ್ಮ ಗಿಣಿಗೆ ನೀರಂದರೆ ಮೊದಲೇ ತುಂಬ ಇಷ್ಟ. ನೀರಲ್ಲಿ ಬಿಟ್ಟರೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ, ಎಂಜಾಯ್ ಮಾಡ್ತಾಳೆ. ತುಂಬ ಚೆನ್ನಾಗಿ ಆಟ ಆಡಿದ್ಲು. ಎಷ್ಟು ಕರೆದ್ರೂ ಅವರು ನೀರಿಂದ ಆಚೆನೇ ಬರ್ತಾ ಇರಲಿಲ್ಲ. ನಮ್ಮನ್ನು ನೀರೊಳಗೆ ಎಳ್ಕೊ ಹೋಗ್ತಾಯಿದ್ರು. ನಾವು ಸ್ವಲ್ಪ ನೀರಲ್ಲಿ ಆಟ ಆಡಿದ್ವಿ. ಬಟ್ಟೆ ನೆನೆಯುತ್ತೆ ಅಂತ ಸ್ವಲ್ಪನೇ ಆಟ ಆಡಿದ್ವಿ. ಮಕ್ಕಳು ಮಾತ್ರ ತುಂಬ ಚೆನ್ನಾಗಿ ಆಟ ಆಡಿದರು. ಟೈಮ್ ಆಗುತ್ತೆ ಬನ್ನಿ ಪೂಜೆಗೆ ಹೋಗೋಣ ಅಂದರು. ಅವರು ಬರೋಕ್ಕೆ ರೆಡಿನೇ ಇರಲಿಲ್ಲ. ನೀರಲ್ಲಿ ಆಟ ಆಡಬೇಕಾದ್ರೆ ಕೆ ಸ್ವಲ್ಪ ನಮ್ಮ ಮೈ ನೆನೆಯೋವರೆಗೂ ನಮಗೆ ಅಯ್ಯೋ ಚಳಿ ಚಳಿ, ನೀರು ಹೆಂಗಪ್ಪ ಮುಟ್ಟೋದು, ನೀರಿಗೆ ಹೆಂಗಪ್ಪ ಇಳಿಯೋದು, ಫುಲ್ ಬಾಡಿ ಹೆಂಗೆ ನೆನೆಸೋದು ಅನ್ನಿಸ್ತಾ ಇರುತ್ತೆ. ಒಂದು ಸಲ ನೀರು ಫುಲ್ ಬಾಡಿ ನೆಂದ ಮೇಲೆ ನೀರು ಬಿಟ್ಟು ಬರೋಕ್ಕೆ ಮನ್ಸು ಬರೋಲ್ಲ. ನೀರೇ ಒಂಥರ ಬೆಚ್ಚಗೆ ಅನ್ನಿಸ್ತಾ ಇರುತ್ತೆ. ಹರಿಯೋ ನೀರು ಎಷ್ಟು ಫ್ರೆಶ್ ಆಗಿರುತ್ತೆ ನೋಡಿ. ನೀರಿನ ಕೆಳಗಿರೋ ಕಲ್ಲುಗಳು ಕೂಡ ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಇನ್ನೊಂದು ವಿಷಯ ಅಂದರೆ ಇಲ್ಲಿ ಮೀನುಗಳು ತುಂಬ ಇದೆ. ಮೀನುಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ಹಿಡಿಯೋಕ್ಕಾಗಲ್ಲ.
ಇಲ್ಲಿ ಕೂರುವ, ಇಲ್ಲಿ ಇಲ್ಲಿ ಕೂರುವ, ಇಲ್ಲಿ ಇದ್ರ ಮೇಲೆ ಕೂರು. ಇಲ್ಲಿ ಇಲ್ಲಿ ಇದ್ರ ಮೇಲೆ ಕೂರು. ಹಾ, ಜಾಸ್ತಿ ಕೂರು. ಹಾ, ಪಟಾಕಿ ವಿಡಿಯೋ ಮಾಡಿ ಮಾಡ್ತಾ ಇದೀನಿ. ಆ ಕಡೆ ಹೋದ್ರೆ ಆಯ್ತು, ಆ ಕಡೆ ಕಾಣ. ಬಾ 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 ಬಾ.
ನೀರಿಂದ ಎದ್ದು ಬರೋಕ್ಕೆ ಮನಸ್ಸಿಲ್ದಿರೋ ಮಕ್ಕಳನ್ನು ಕೂಡ ನಾವು ಹಿಂಸೆಯಿಂದ ಬೈಕೊಂಡು ಕರ್ಕೊಂಡು ಬಟ್ಟೆ ಹಾಕಿಸ್ಕೊಂಡು ಹೊರಡಿಸ್ಕೊಂಡು ಬಂದ್ವಿ. ಅವರಂತೂ ಬಿಟ್ಟಿದ್ರೆ ರಾತ್ರಿವರೆಗೂ ಆಟ ಆಡ್ತಾಯಿದ್ರು, ಅಷ್ಟು ಎಂಜಾಯ್ ಮಾಡ್ತಾಯಿದ್ರು ನೀರಲ್ಲಿ.
ಅಂತೂ ಇಂದು ಒನ್ ಅವರ್ ನೀರಲ್ಲಿ ಆಟ ಆಡಿದ ಮೇಲೆ ನಾವು ಹೊಳೆಯಿಂದ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನ ಮತ್ತು ಹೊಳೆ ಪಕ್ಕದಲ್ಲೇ ಇರೋದು, ಜಾಸ್ತಿ ದೂರ ಏನಿಲ್ಲ. ಹೊಳೆಯಿಂದ ಮೆಟ್ಲು ಹತ್ತಿದ ತಕ್ಷಣ ಅಲ್ಲೇ ದೇವಸ್ಥಾನ ಸಿಗುತ್ತೆ. ರಾಮನಾಥಪುರದಲ್ಲಿರುವಂಥದ್ದು ಸುಬ್ರಹ್ಮಣ್ಯ ದೇವಸ್ಥಾನ. ಇದು ತುಂಬ ಫೇಮಸ್ ಆಗಿರುವಂಥದ್ದು. ಸುಬ್ರಹ್ಮಣ್ಯದಲ್ಲಿರುವ ದೇವಸ್ಥಾನವನ್ನು ಬಿಟ್ಟರೆ ರಾಮನಾಥಪುರದಲ್ಲಿರುವಂಥ ಸುಬ್ರಹ್ಮಣ್ಯ ದೇವಸ್ಥಾನ ತುಂಬ ಫೇಮಸ್. ಇಲ್ಲಿ ಯಾವುದೇ ನಾಗದೋಷಗಳಿರಲಿ, ಆಮೇಲೆ ಚರ್ಮ ಕಾಯಿಲೆಗಳಿರಲಿ, ಏನೇ ಇದ್ದರೂ ಇಲ್ಲಿ ಪರಿಹಾರ ಆಗುತ್ತೆ. ನಮ್ಮ ಪಾಪುಗೂ ಕೂಡ ನಾಗದೋಷದಿಂದ ಕಾಲಲ್ಲೆಲ್ಲ ನಾಗರಾಗಿತ್ತು. ನಾವು ಇದು ಇದು ಒಂದು ಐದನೇ ಸಲ ರಾಮನಾಥಪುರಕ್ಕೆ ಬರ್ತಾ ಇರೋದು. ನಾವು ತುಂಬ ಯಾವಾಗಲೂ ಬರ್ತಾ ಇರ್ತೀವಿ. ಪ್ರತಿ ಸಲ ಬಂದಾಗ ಕೂಡ ನಾವು ಈ ಹೊಳೆಗೆ ಬಂದು ಮಗಳಿಗೆ ಸ್ನಾನ ಮಾಡಿಸಿ ಮಡಿ ಬಟ್ಟೆನ ಹಾಕಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬೆಳ್ಳಿದು ನಾಗರ ಎಡೆ ಎಲ್ಲ ಸಿಗುತ್ತೆ. ಅದನ್ನು ಹೊಳೆ ಹತ್ರ ತಂದು ದೇವರಿಗೆ ನೀರಲ್ಲಿ ಪೂಜೆ ಮಾಡಿ ನೀರಿಗೆ ಬಿಡ್ತಾರೆ. ಆ ಥರ ಮಾಡೋದ್ರಿಂದ ನಾಗದೋಷಗಳೇನಾದರೂ ಇದ್ದರೆ ಪರಿಹಾರ ಆಗುತ್ತೆ. ಮಕ್ಕಳು ಇಲ್ಲದೆ ಇರೋರು ಕೂಡ ಬಂದಿಲ್ಲಿ ಪರಿಹಾರ ಮಾಡ್ಕೋತಾರೆ ದೋಷಗಳನ್ನು. ಆಮೇಲೆ ಬೆಳ್ಳಿ ನಾಗರ ಎಡೆಗಳನ್ನು ದೇವಸ್ಥಾನದ ಉಂಡಿಗಳಿಗೂ ಕೂಡ ಹಾಕ್ತಾರೆ. ಇದರಿಂದ ದೋಷಗಳು ಪರಿಹಾರ ಆಗುತ್ತೆ ಅಂತ ನಂಬಿಕೆ. ನಾವು ಅದಕ್ಕೋಸ್ಕರ ಬರ್ತಾಯಿದ್ವಿ. ಈಗ ನಮ್ಮ ಗಿಣಿಗೆ ಪರವಾಗಿಲ್ಲ, ಹುಷಾರಾಗಿದೆ. ಆದರೂ ಕೂಡ ಕೆ ಹುಷಾರಾದರೂ ಕೂಡ ರಾಮನಾಥಪುರಕ್ಕೆ ಯಾವಾಗಲೂ ಬಂದು ಹೋಗಬೇಕು ಅಂತ ಅನಿಸುತ್ತೆ. ಅದಕ್ಕೆ ಮಕ್ಕಳೆಲ್ಲ ಇದ್ರಲ್ವ, ನೀರಲ್ಲಿ ಆಟ ಆಡೋಕ್ಕೂ ಕೂಡ ಮಕ್ಕಳು ಇಷ್ಟಪಡ್ತಾರೆ ಅಂತ ನಾವು ರಾಮನಾಥಪುರ ದೇವಸ್ಥಾನಕ್ಕೆ ಬಂದ್ವಿ. ಹೊಳೆಯಿಂದ ಹೊರಟು ನಾವು ದೇವಸ್ಥಾನ ಅಲ್ಲೇ ಪಕ್ಕದಲ್ಲಿದೆ, ದೇವಸ್ಥಾನಕ್ಕೆ ಬಂದ್ವಿ. ಫಸ್ಟು ನಾವು ದೇವರಿಗೆ ಹಣ್ಕಾಯನ್ನು ತಗೊಂಡ್ವಿ. ಈ ದೇವರಿಗೆ ಎಣ್ಣೆಯನ್ನು ಜಾಸ್ತಿ ಕೊಡ್ತಾರೆ, ದೀಪದ ಎಣ್ಣೆಯನ್ನು ಕೊಡೋದು ಪ್ರತೀತಿ. ಹಣ್ಣು ತುಪ್ಪವನ್ನು ತಗೊಂಡು ಹೋಗ್ತಾರೆ. ನಾವು ಹಣ್ಕಾಯನ್ನು ಮಾಡಿಸಿದ್ವಿ. ಇದು ಸುಬ್ರಹ್ಮಣ್ಯ ದೇವಸ್ಥಾನ ರಾಮನಾಥಪುರದಲ್ಲಿರುವಂಥದ್ದು. ಹೊರಗಡೆನೆ ತೆಂಗಿನಕಾಯಿ ಹೊಡ್ಕೊಂಡು ನಾವು ಒಳಗಡೆ ಹೋಗ್ಬೇಕಾಗುತ್ತೆ. ನಮ್ಮ ಗಿಣಿ ಬಾಗ್ಲಲ್ಲಿ ಕೂರಿಸಿರೋ ಲಯನನ್ನು ನೋಡಿ ನಿಜವಾದ ಲಯನ್ ಅಂತ ಅಂದ್ಕೊಂಡು ಮಾತಾಡ್ಸೋಕೆ ಹೋಗಿತ್ತು.
ಅಲ್ಲಿಂದ ನಾವು ದೇವಸ್ಥಾನದೊಳಗೆ ಬಂದ್ವಿ. ದೇವಸ್ಥಾನದೊಳಗೆ ತುಂಬ ಚೆನ್ನಾಗಿದೆ, ಮನಸ್ಸಿಗೆ ತುಂಬ ಹಾಯಿ ಅನಿಸುತ್ತೆ. ದೇವಸ್ಥಾನ ಅಷ್ಟು ಪ್ರೀಶಿಯಸ್ ಆಗಿತ್ತು. ನಾವು ಹೋದ ತಕ್ಷಣ ದೇವರಿಗೆ ಪೂಜೆಯನ್ನು ಮಾಡಿಸಿ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೆಲ್ಲ ಕೂತ್ಕೊಂಡು ಪ್ರದಕ್ಷಿಣೆ ಮಾಡಿ ಒಂದು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ. ಮಾ ದೇವಸ್ಥಾನದಲ್ಲಿ ವೀಡಿಯೋ ಮಾಡೋ ಹಾಗಿಲ್ಲ ಗರ್ಭಗುಡಿನೆಲ್ಲ. ಅರ್ಚಕರು ಹೇಳಿದರು ಗರ್ಭಗುಡಿ ವೀಡಿಯೋ ಎಲ್ಲ ಮಾಡಬಾರ್ದು, ಆ ಥರ ಎಲ್ಲ ಮಾಡಿದರೆ ಕಜ್ಜಿ ತುರಿಕೆಗಳೆಲ್ಲ ಆಗುತ್ತೆ ಅಂತ.
ಗರ್ಭಗುಡಿಯಲ್ಲಿ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದರೆ ಗರ್ಭಗುಡಿ ಸುತ್ತಮುತ್ತ ಈ ಥರ ಪ್ಲೇಸ್ ಇದೆ, ತುಂಬ ಚೆನ್ನಾಗಿದೆ. ನಾವು ಕೆಲವೊಂದು ಫೋಟೋಸ್ ವೀಡಿಯೋಸನ್ನು ಇಲ್ಲಿ ತಗೊಂಡ್ವಿ. ಸ್ಯಾಟರ್ಡೇ ವೀಕೆಂಡು ಕಾಮನ್ನಾಗಿ ದೇವಸ್ಥಾನದಲ್ಲಿ ಜನಗಳು ಇರ್ತಾಯಿದ್ರು, ಬಟ್ ಈ ಸಲ ಜನಗಳು ತುಂಬ ಕಡಿಮೆ ಇದ್ದರು. ದೇವಸ್ಥಾನ ತುಂಬ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಈ ದೇವಸ್ಥಾನದಲ್ಲಿ ಜನ ತುಂಬ ಯಾವಾಗಿರ್ತಾರೆ ಅಂದರೆ ಷಷ್ಠಿ ಹಬ್ಬದ ಟೈಮಲ್ಲಿ. ಷಷ್ಠಿ ಟೈಮಲ್ಲಿ ಇಲ್ಲಿ ಜಾತ್ರೆ ಆಗುತ್ತೆ, ದೊಡ್ಡ ಜಾತ್ರೆ ಷಷ್ಠಿ ಟೈಮಲ್ಲಿ. ಷಷ್ಠಿ ಹಬ್ಬ ಕಳೆದ ಒಂದು ತಿಂಗಳಿಗೆ ಮರಿ ಜಾತ್ರೆ ಅಂತ ಕೂಡ ಮಾಡ್ತಾರೆ. ಆಗ ತುಂಬ ಜನ ಇರ್ತಾರೆ, ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ ಈ ದೇವಸ್ಥಾನದಲ್ಲಿ. ನಾವು ಯಾವಾಗಲೂ ಜಾತ್ರೆಗೆ ಬಂದಿಲ್ಲ, ಯಾಕಂದರೆ ಬಂದರೂ ಕೂಡ ಚೆನ್ನಾಗಿ ದರ್ಶನ ಪೂಜೆ ಆಗಲ್ಲ ಜಾತ್ರೆ ಟೈಮಲ್ಲಿ. ಬಟ್ ಜಾತ್ರೆಯನ್ನು ನೋಡ್ಬೋದು. ನಾವು ಈ ಥರ ಫ್ರೀ ಇದ್ದಾಗಲೇ ಬಂದು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಫ್ರೀಯಾಗಿದ್ದಾಗಲೇ ಚೆನ್ನಾಗಿ ದೇವರ ದರ್ಶನ ಆಗುತ್ತೆ, ಪೂಜೆನೂ ಕೂಡ ಚೆನ್ನಾಗಾಗುತ್ತೆ. ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಹೊರಡ್ಬೋದು. ನಾವು ಪೂಜೆನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ, ಆಮೇಲೆ ಹೊರಟ್ವಿ. ಬರುವಾಗ ಆ ಟೈಮ್ ಆಗುತ್ತೆ ಅಂತ ಆಟೋದಲ್ಲೇ ಬಂದ್ವಿ ರಾಮನಾಥಪುರ ಬಸ್ ಸ್ಟ್ಯಾಂಡಿಂದ ದೇವಸ್ಥಾನದವರೆಗೂ. ಹೋಗುವಾಗ ಇನ್ನೂ ಟೈಮ್ ಇತ್ತಲ್ವ, ಆರಾಮಾಗಿ ನಡ್ಕೊಂಡು ಹೋಗೋಣ ಅಂತ ಆರಾಮಾಗಿ ನಡ್ಕೊಂಡು ಹೋದ್ವಿ. ಇನ್ನೊಂದು ವಿಷಯ ಅಂದರೆ ಉಂಡಿಗೆ ಕಾಸು ಹಾಕೋದಕ್ಕೂ ಕೂಡ ಸ್ಕ್ಯಾನರನ್ನು ಇಟ್ಟಿದ್ದರು. ನಮ್ಮ ಹತ್ರ ಚಿಲ್ಲರೆ ಇಲ್ಲ, ಕೈಯಲ್ಲಿ ದುಡ್ಡಿಲ್ಲ ಅಂದರೆ ದೇವರಿಗೆ ಫೋನ್ಪೇ ಕೂಡ ಮಾಡ್ಬೋದು. ಇಷ್ಟೊಂದು ಫಾರ್ವರ್ಡ್ ಆಗಿದ್ದಾರೆ ದೇವಸ್ಥಾನದವರೆಲ್ಲ ಅಂತ ನಮಗೂ ಅವತ್ತೇ ಗೊತ್ತಾಗಿದ್ದು. ಅಲ್ಲಿಂದ ನಾವು ನಡ್ಕೊಂಡು ಹೊರಟ್ವಿ. ನಮ್ಮ ಗಿಣಿ ನಡ್ಕೊಂಡು ನಡ್ಕೊಂಡು ಸ್ವಲ್ಪ ದೂರ ಬರ್ತಾಯಿತ್ತು. ಆಮೇಲೆ ಸ್ವಲ್ಪ ಹೊತ್ತು ನಾವು ಎತ್ಕೊಂಡ್ವಿ. ಗಿಣಿ ಅಮ್ಮಂಗೆ ಸೊಂಟ ನೋವಾಗುತ್ತೆ ಬಿಡಮ್ಮ ನಡ್ಕೊಂಡು ಬರ್ತೀನಿ ಅಂತ ನಡ್ಕೊಂಡು ಬರ್ತಾಯಿತ್ತು. ಆಮೇಲೆ ಮಿಲ್ಕಿ ಅಣ್ಣ ಗಿಣಿನ ಕೂರಿಸ್ಕೊಂಡ್ರು. ಮಿಲ್ಕಿ ಅಣ್ಣ ಗಿಣಿ ಅತ್ತೆ ಮಗ, ಅಂದರೆ ಕಸಿನ್. ಪಾಪ ಮಿಲ್ಕಿ ಅಣ್ಣ ಗಿಣಿನ ಕೂರಿಸ್ಕೊಂಡು ಬಸ್ ಸ್ಟ್ಯಾಂಡ್ವರೆಗೂ ನಡ್ಕೊಂಡು ಬಂದರು. ಆನ್ the way ನಮಗೂ ಹೊಟ್ಟೆ ಹಸ್ದಿರೋದ್ರಿಂದ ಗೋಬಿಯನ್ನು ತಿಂದ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ವಿ.
ಆಮೇಲೆ ರಾಮನಾಥಪುರ ಬಸ್ ಸ್ಟ್ಯಾಂಡಿಗೆ ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ, ಬಸ್ ಇರಲಿಲ್ಲ. ಆಮೇಲೆ ನಮಗೆ ಬಸ್ ಸಿಕ್ತು ಡೈರೆಕ್ಟ್ ಕಟ್ಟಾಯಕ್ಕೆ. ನಾವು ಬಸ್ಸಲ್ಲಿ ಕಟ್ಟಾಯಕ್ಕೆ ಬಂದ್ವಿ. ಆಮೇಲೆ ನಾವು ದೇವಸ್ಥಾನದಲ್ಲಿ ಪುರಿ ಖಾರ ಸ್ವೀಟ್ ಕೂಡ ತೊಗೊಂಡ್ವಿ. ಅದನ್ನು ವೀಡಿಯೋ ಮಾಡಿಲ್ಲ, ತಿನ್ನೋಕೆ ಚೆನ್ನಾಗಿತ್ತು. ಮನೆಗೆ ಬಂದು ಕಾಫಿ ಕುಡಿದು ಪುರಿ ಖಾರ ತಿಂದು ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.